ಮಗು, ನೀನು ಕೊಂಚವೇ ಅಂತ ಎನ್ನಿಸಿಕೊಂಡಾಗ ನಿನ್ನಲ್ಲಿ ಜ್ಞಾನದ ಹೃದಯವನ್ನು ಪಡೆದುಕೊಳ್ಳುತ್ತೀಯ. ನಿನ್ನ ಆಯುಷ್ಯವನ್ನು ಹೆಚ್ಚಿಸಿ ಆರೋಗ್ಯವನ್ನು ಕೊಡುತ್ತೇನೆ. ಭಯಬೇಡ, ನಿನ್ನ ಆರೋಗ್ಯ ನಾನು ಸರಿಪಡಿಸುತ್ತೇನೆ. ನನ್ನ ಉದಿಯ ಸೇವನೆ ಮಾಡು, ಹಣೆಗೆ ಧರಿಸು. ನನ್ನ ಬಾಬಾ ನನ್ನ ಜೊತೆ ಇದ್ದಾರೆ ಎನ್ನುವ ಭರವಸೆಯೊಂದಿಗೆ ಎದ್ದು ಓಡಾಡು. ನಿನ್ನ ದೇಹಕ್ಕೆ ಶಕ್ತಿಯಾಗಿ, ನಿನ್ನ ಮನಸ್ಸಿಗೆ ಶಾಂತಿ ಸಂತೋಷವಾಗಿ, ಧೈರ್ಯವಾಗಿ ನಿನ್ನ ಕಾಲುಗಳಿಗೆ ಬಲ ತುಂಬುತ್ತೇನೆ. ನನ್ನ ನಾಮಸ್ಮರಣೆ ಮಾಡುತ್ತಾ ನಿನ್ನ ಒಂದೊಂದೇ ಹೆಜ್ಜೆಗಳನ್ನು ಇಡುವ ಪ್ರಯತ್ನ ಮಾಡು. ನಿನ್ನ ಊರುಗೋಲಾಗಿ ನಿಂತು ನಿನ್ನನ್ನು ನಡೆಯುವಂತೆ ಮಾಡುತ್ತೇನೆ. ನಂಬಿಕೆ ದೃಢವಾಗಿದ್ದರೆ ವಿಶ್ವಾಸ ಬಲಗೊಳ್ಳುತ್ತದೆ, ಆಗ ನವ ಚೈತನ್ಯ ಮೂಡುತ್ತದೆ. ಈಗ ನಿನ್ನ ಜೀವನದಲ್ಲಿ ಎಲ್ಲ ಪ್ರಯತ್ನಗಳು ಮುಗಿದಿವೆ ಅಲ್ಲವೇ ಕಂದ? ಈಗಲಾದರೂ ವಿಶ್ವಾಸದಿಂದ, ನನ್ನೆಡೆಗೆ ದೃಢವಾದ ವಿಶ್ವಾಸದಿಂದ ಬಾ ಮಗು. ನಾನು ನಿನಗಾಗಿ ನನ್ನ ಎರಡೂ ಕೈಗಳನ್ನು ಚಾಚಿದ್ದೇನೆ. ನಿನ್ನ ಕರ್ಮಾನುಸಾರ ಎಲ್ಲ ಪ್ರಾರಬ್ಧ ಕರ್ಮಗಳನ್ನು ಕೊನೆಗೊಳಿಸುತ್ತೇನೆ. ನಿನ್ನ ಬದುಕು ತಿದ್ದಿಕೊಳ್ಳಲು ಸಮಯ ನೀಡುತ್ತಿರುವೆ ಮಗು. ನೆರಳಿನಂತೆ ವ್ಯರ್ಥವಾಗಿ ಕಳೆದು ಹೋಗುವ ನಿನ್ನ ಜೀವಮಾನದ ದಿನಗಳಲ್ಲೆಲ್ಲ ನೀನು ಯಾರೆಂದು, ಯಾರು ಕೀಳೆಂದು, ಯಾರು ಮೇಲೆಂದು, ಯಾರು ಶ್ರೀಮಂತರೆಂದು, ಯಾರು ಬಡವರೆಂದು ತಿಳಿದುಕೊಳ್ಳಲು ಹಂಬಲಿಸುವ ಮನುಷ್ಯ ತಾನು ಕಾಲವಾದ ಮೇಲೆ ಇಲ್ಲಿ ಏನಾಗುವುದೆಂದು ಯಾರ ಮೂಲಕ ನೀನು ತಿಳಿದುಕೊಳ್ಳುತ್ತೀಯ ಕಂದ? ಮನುಷ್ಯನ ದಿನಗಳು ಇಷ್ಟೇ ಎಂದು ತೀರ್ಮಾನವಾದರೂ ನೀನು ಮಾಡುವ ಒಳ್ಳೆಯ ಕರ್ಮಗಳು ಒಮ್ಮೊಮ್ಮೆ ನನ್ನ ಕೈಯಾರೆ ಆ ಗಡಿಗಳನ್ನೂ ದಾಟಿಸಿ ಬದುಕಿ ಬಾಳಲು ಅವಕಾಶ ಕೊಡುವಂತೆ ಮಾಡುತ್ತವೆ ಮಗು. ನಾನು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಎಂಬುದನ್ನ ಎಂದಿಗೂ ಮರೆಯಬೇಡ ಕಂದ. ನೀನು ಅರಿತು ನಡೆದರೆ ನನ್ನ ವಿಧಿಗಳು ಬಹಳ ಸರಳವಾಗಿ ಹಿತಕರವಾಗಿದೆ ಎಂದು ನಿನ್ನ ಅನುಭವಕ್ಕೆ ಬರುತ್ತವೆ ಕಂದ. ನೀನು ನನ್ನಿಂದ ಆರಿಸಿಕೊಂಡವನಾಗಿದ್ದೀಯ. ನೀನು ನನಗೆ ಪ್ರೀತಿಯಾಗಿರುವುದರಿಂದಲೇ ಕನಿಕರ, ದಯೆ, ಸಾತ್ವಿಕತ್ವ, ದೀನಭಾವ, ಸೇವೆಯ ಮನೋಭಾವನೆ ಧರಿಸಿದ್ದೀಯ ಕಂದ. ನಿನ್ನ ಕರ್ಮ ಕಳೆಯುತ್ತಿರುವೆ, ಪುಣ್ಯ ನಿನ್ನಲ್ಲಿ ಕೂಡುತ್ತಿರುವೆ. ತಾಳ್ಮೆ ಇಡು, ಎಲ್ಲ ಸಮಸ್ಯೆಗಳ ಪರಿಹಾರ ಸಿಗುವ ಕೊನೆಯ ಹಂತದಲ್ಲಿ ನೀನು ನಿಂತಿರುವೆ. ಭಯ ಚಿಂತೆ ಬಿಟ್ಟು ನನ್ನ ಪಾದಗಳ ಮೇಲೆ ಭರವಸೆ ಇಟ್ಟು ನೀನು ನಿನ್ನ ಯಾವುದೇ ಸಮಸ್ಯೆಗಳನ್ನು ಒಪ್ಪಿಸಿದರೂ ಕೂಡ ನಾನು ಸ್ವೀಕರಿಸುತ್ತೇನೆ. ನಿನ್ನ ಚಿಂತೆಗಳ ಭಾರವನ್ನ ಸಂಪೂರ್ಣವಾಗಿ ಇಳಿಸುತ್ತೇನೆ. ನಿನ್ನ ಸ್ವಾರ್ಥವನ್ನ, ನಿನ್ನ ಪಾಪವನ್ನ ನಾನು ಕಳೆಯುತ್ತೇನೆ. ನಿನ್ನ ಅಂತ್ಯ ಹೇಗೆ ಇರುವುದು ಎಂಬ ಚಿಂತೆ ಭಯ ಬೇಡ. ನಾನೇ ನಿನ್ನ ಜೊತೆ ಇದ್ದೇನೆ ಅಂದ ಮೇಲೆ ಅಂತ್ಯವೂ ಕೂಡ ಸುಖ ಸಂತೋಷದಿಂದ ಕೂಡಿರುತ್ತದೆ ಕಂದ. ನಿನ್ನ ತಪ್ಪುಗಳನ್ನ ನಾನು ಗುರುವಾಗಿ ತಿದ್ದುತ್ತಿರುವೆ. ನಿನ್ನ ಉಳಿದ ಜೀವನವನ್ನ ವಿಶೇಷವಾಗಿ ರೂಪಿಸುತ್ತೇನೆ. ನಾನೇ ನಿನ್ನ ಒಡೆಯ, ನಾನೇ ನಿನ್ನ ಆಶ್ರಯ ಎಂದು ನೀನು ಪ್ರಾರ್ಥಿಸುವ ಪ್ರಾರ್ಥನೆಗೆ ಫಲ ಸಿಗುವ ಸಮಯ ಸನಿಹವಿದೆ. ಕೊನೆಯ ಹಂತದಲ್ಲಿ ಅಪನಂಬಿಕೆ ಪಟ್ಟು ಬದುಕಿನ ಆನಂದದ ಕ್ಷಣಗಳನ್ನು ಕಳೆದುಕೊಳ್ಳಬೇಡ. ನನ್ನ ಕೃಪೆ ನಿನ್ನ ಮೇಲೆ ಶಾಶ್ವತವಾಗಿದೆ. ನನ್ನ ಪ್ರೀತಿ ನಿನ್ನ ಜೊತೆ ನಿರಂತರವಾಗಿರುತ್ತದೆ. ನಿನ್ನ ತಾಯಿ ತಂದೆ ನಿನ್ನ ಜನ್ಮಕ್ಕೆ ಕಾರಣರಾಗಿದ್ದಾರೆ. ಒಂದೊಮ್ಮೆ ಅವರು ನಿನ್ನನ್ನು ಮರೆತರೂ ಕೂಡ ಈ ಸೃಷ್ಟಿಯ ಸರ್ವೇಶ್ವರನಾದ ಈ ಸಾಯಿ ಪ್ರಭು ನಿನ್ನನ್ನು ಎಂದಿಗೂ ಮರೆಯುವುದಿಲ್ಲ ಕಂದ.
ಮಗು, ನನ್ನ ಕೃಪೆಯೆಂಬ ಸೌಂದರ್ಯದ ಮೂಲಕ ನಿನ್ನನ್ನು ನಾನು ಸದಾ ನನ್ನೆಡೆಗೆ ಸೆಳೆಯುತ್ತಿರುವೆ ಕಂದ. ಯಾರು ನಿನ್ನ ಜೊತೆ ಇದ್ದರೂ, ಯಾರು ನಿನ್ನ ಜೊತೆ ಇಲ್ಲದಿದ್ದರೂ ನಾನು ನಿನ್ನ ಜೊತೆ ಎಂದಿಗೂ ಬಿಡುವುದಿಲ್ಲ ಮಗು. ಎಲ್ಲ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ ನನ್ನ ಪ್ರೀತಿಸುವ ನನ್ನ ಮಕ್ಕಳಿಗೆ. ಎಲ್ಲ ಎಲ್ಲವೂ ನೀನು ನುಡಿಯುವ ನಡೆವ ರೀತಿಯಲ್ಲೇ ನಿನ್ನ ನೆಮ್ಮದಿ ಸಂತೋಷ ಅಡಗಿದೆ ಮಗು. ಮನುಷ್ಯರನ್ನ ನಂಬು, ಆದರೆ ಯಾವಾಗಲೂ ಇರುವ ನಿನ್ನ ಎನ್ನೆ ಇಂದು ನಾಳೆಯೂ ನಾನೇ ಆಗಿರುವ ಸರ್ವದಾ ನಿನ್ನ ಬಳಿ ಶಾಶ್ವತವಾಗಿರುವ ನನ್ನಲ್ಲಿ ನಿನ್ನ ದೃಢವಾದ ನಂಬಿಕೆ ಇದ್ದರೆ ಈ ಸೃಷ್ಟಿಯೇ ನಿನ್ನ ಜೊತೆಗಿರುವ ಅನುಭೂತಿಯಾಗುತ್ತದೆ. ಈ ಸೃಷ್ಟಿಯೇ ನಿನ್ನ ಜೊತೆಗಿರುವ ಅನುಭವವಾಗುತ್ತದೆ. ನಿನ್ನ ಗುಣ ನಡತೆಗಳಲ್ಲಿ ಬದಲಾವಣೆಯಾಗುತ್ತದೆ. ಇದರಿಂದ ನಿನ್ನ ಇಚ್ಛೆಗಳೂ ಸಹ ಪೂರ್ಣಗೊಳ್ಳುವತ್ತ ಕಾರ್ಯ ಶುರುವಾಗುತ್ತದೆ. ಮಗು, ನಿನ್ನ ಅಂತರಂಗದ ಕಣ್ಣುಗಳಿಂದ ನನ್ನನ್ನು ನೋಡು. ನಾನು ನಿನ್ನ ಬಳಿಯೇ ಇರುವೆ. ನಿನ್ನ ಬಳಿಯೇ ಇರುವ ಅನುಭೂತಿಯಾಗುತ್ತದೆ. ನಿನ್ನನ್ನೆಂದೂ ನಾನು ನಿರಾಸೆ ಮಾಡುವುದಿಲ್ಲ. ನನ್ನ ಉಪಾಸನೆ ಮಾಡು, ನನ್ನ ನಾಮಸ್ಮರಣೆ ಮಾಡು, ನಿನ್ನ ಎಲ್ಲ ಪಾಪಗಳ ನಾಶವಾಗುತ್ತದೆ. ಕೇವಲ ಸಾಯಿ ಸಾಯಿ ಎಂದು ನುಡಿದರೂ ಸಾಕು, ನಿನ್ನ ಉದ್ಧಾರವಾಗುತ್ತಾ ಹೋಗುತ್ತದೆ. ನಾನು ಸರ್ವದಾ ನನ್ನ ಭಕ್ತರ ಅಧೀನನಾಗಿದ್ದೇನೆ, ಭಕ್ತಿಯಲ್ಲೇ ನಿವಾಸವಾಗಿದ್ದೇನೆ. ನನ್ನ ಭಕ್ತಿ ಮಾಡುವವನಿಗೆ ಯಾವ ಹಾನಿ ಯಾರಿಂದಲೂ ಮಾಡಲು ಸಾಧ್ಯವಿಲ್ಲ. ಯಾರಿಗೆ ತನ್ನ ಗುರುವಿನಲ್ಲಿ ಪೂರ್ಣ ವಿಶ್ವಾಸವಿದೆಯೋ ಅಂತಹವರ ಕಠಿಣ ಸಮಸ್ಯೆಗಳು ಸರಳವಾಗಿ ಬಿಡುತ್ತವೆ. ನಿನಗಿಂತ ನನಗೆ ಹೆಚ್ಚು ನಿನ್ನ ಒಳ್ಳೆಯದಾಗುವ ಬಗ್ಗೆ ಚಿಂತೆ ಇರುತ್ತದೆ ಕಂದ. ಇಂದಲೇ ನೀನು ನನ್ನ ವಚನಗಳ ಪಾಲನೆ ಮಾಡು, ನನ್ನ ಉಪದೇಶಗಳನ್ನು ಮರೆಯಬೇಡ. ತನಗಿಂತಲೂ ಹೆಚ್ಚು ಯಾರು ನನ್ನಲ್ಲಿ ವಿಶ್ವಾಸ ಬಿಡುತ್ತಾರೋ ಅಂತಹವರನ್ನು ನಾನು ಈ ಭವಸಾಗರಕ್ಕಿಂತ ಮಹತ್ತರವಾದದ್ದನ್ನೇ ಕೊಡುತ್ತೇನೆ. ಏಕೆಂದರೆ ನನ್ನ ಭವಸಾಗರದ ಅಸ್ತಿತ್ವವೂ ಕೂಡ ಹಾಗೇ ಇದೆ. ಹೇಗೆಂದರೆ ಸೂರ್ಯನ ಪ್ರಕಾಶಮಾನವಾದ ಬೆಳಕಿನ ಮುಂದೆ ಕತ್ತಲೆ ನಾಶವಾಗುವಂತೆ ಮಗು. ಹಾಗಾಗಿ ಯಾವ ರೀತಿ ಬೀಜ ಬಿತ್ತುತ್ತೀಯೋ ಅದೇ ರೀತಿಯ ಫಲಗಳನ್ನು ಪಡೆಯುತ್ತೀಯ ಮಗು. ಹಾಗಾಗಿ ನಿನ್ನ ಕರ್ಮಗಳು ಸದಾ ಒಳ್ಳೆಯದಾಗಿರಲಿ. ಅದಕ್ಕೆ ಪ್ರತಿಯಾಗಿ ಸಿಗುವ ಫಲಗಳು ಅದೇ ರೀತಿಯ ಒಳ್ಳೆಯ ಫಲಗಳನ್ನು ತಂದುಕೊಡುತ್ತವೆ. ನೀನು ಇನ್ನೊಬ್ಬರ ಸಂತೋಷಕ್ಕಾಗಿ ಬದುಕಲು ಶುರು ಮಾಡಿದಾಗ ಜೀವನ ತನ್ನಿಂದ ತಾನೇ ನಿನ್ನ ಸಂತೋಷದಿಂದ ಕೂಡಿಸುತ್ತದೆ ಮಗು. ಎಂದೋ ಮಾಡಿದ ಪುಣ್ಯದ ಫಲ ಇಂದು ನಿನಗೆ ಫಲ ಕೊಡಲು ಬರುತ್ತಿವೆ. ನೀನು ಈ ಕ್ಷಣ ಯಾವುದೇ ಚಿಂತೆಯಲ್ಲಿ ಇದ್ದರೂ ಕೂಡ ಯಾಕೆ ಚಿಂತೆ ಮಾಡುತ್ತೀಯ? ನಿನ್ನ ಈ ಸಾಯಿ ಅಪ್ಪನ ಮೇಲೆ ಭರವಸೆ ಇಟ್ಟು ನಿನ್ನ ಎಲ್ಲ ಚಿಂತೆಗಳನ್ನು ನನಗೆ ಅರ್ಪಿಸಿಬಿಡು. ಆಗುವುದನ್ನ ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಏನು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಅದನ್ನು ನೀನು ನಿನ್ನ ಮೇಲೆ ಯಾಕೆ ಹೊತ್ತುಕೊಳ್ಳುವೆ? ಅದನ್ನ ನನ್ನ ಮೇಲೆ, ನೀನು ನಂಬಿರುವ ನಿನ್ನ ಬಾಬಾನ ಪಾದಗಳ ಮೇಲೆ ಹಾಕಿಬಿಡು. ಎಷ್ಟೋ ಬಾರಿ ನೀನು ಸಮಸ್ಯೆಗಳನ್ನು ಹೊತ್ತು ನೀನೇ ಬಗೆಹರಿಸಿಕೊಳ್ಳಲು ಶ್ರಮ ಪಡುತ್ತೀಯ, ಆದರೂ ಅದು ಆಗುವುದಿಲ್ಲ. ವಿನಾಕಾರಣ ನೀನು ಒತ್ತಡಕ್ಕೆ ಸಿಲುಕುವ ಮೊದಲು ನಂಬಿಕೆಯಿಂದ, ದೃಢವಾದ ವಿಶ್ವಾಸದಿಂದ ನನಗೆ ಒಪ್ಪಿಸಿ ನಿಶ್ಚಿಂತೆಯಿಂದ ಇರು. ನನ್ನ ಮೇಲೆ ಒಪ್ಪಿಸಿದ ಪರಿಸ್ಥಿತಿಗಳು ಒಂದಲ್ಲ ಒಂದು ರೀತಿಯ ಬದಲಾವಣೆಗಳನ್ನು ಕಾಣುತ್ತವೆ. ಅಷ್ಟೇ ಒಳ್ಳೆಯ ರೀತಿಯಲ್ಲಿ ಬಗೆಹರಿಸುತ್ತೇನೆ. ಆದರೆ ಅಷ್ಟೇ ದೃಢವಾದ ನಂಬಿಕೆ ಇಟ್ಟು ಒಪ್ಪಿಸಬೇಕು ನೀನು. ನಿನ್ನ ಈ ಹುಟ್ಟು ಒಂದಲ್ಲ ಒಂದು ರೀತಿಯ ಉದ್ದೇಶದ ಸಾಧನೆಗಾಗಿಯೇ ಸೃಷ್ಟಿಸಿದ್ದೇನೆ ಕಂದ.
ಅದು ಉತ್ತಮವಾಗಿಯೇ ಇರುತ್ತದೆ. ನಿನಗೆ ಉತ್ತಮವಾದ ಅವಕಾಶಗಳೇ ಬರುತ್ತವೆ. ನಾನು ಕೊಟ್ಟ ಎಲ್ಲ ಅವಕಾಶಗಳನ್ನು ಒಂದೊಮ್ಮೆ ನೀನು ಉಪಯೋಗಿಸು. ಅದರಲ್ಲಿ ವಿಫಲನಾದರೆ ಪಾಠ ಕಲಿಯುತ್ತೀಯ. ನೀನು ಅದರಲ್ಲಿ ಸಫಲತೆಯನ್ನು ಕಂಡರೆ ನಿನ್ನ ಉದ್ಧಾರವಾಗುತ್ತದೆ. ಆದರೆ ನಿನ್ನಲ್ಲಿ ಅಹಂಕಾರದ ಭಾವನೆ, ನಾನು ನನ್ನದು ಎನ್ನುವ ಮೋಹ ಎಂದಿಗೂ ಉದ್ಭವಿಸದಂತೆ ನೀನು ನೋಡಿಕೊಳ್ಳುತ್ತಲೇ ಇರಬೇಕು. ಎಚ್ಚರಿಕೆಯಿಂದ ನಿನ್ನ ಬದುಕನ್ನು ಬಾಳಬೇಕು. ಆಗಲೇ ನಿನಗೆ ನೀನು ಶಾಶ್ವತವಾಗಿ ಬಯಸುವ ಸುಖ ಶಂತೋ ಸುಖ ಸಂತೋಷ ನೆಮ್ಮದಿ ನಿನ್ನದಾಗುತ್ತದೆ ಕಂದ. ನೀನು ಬಯಸುವ ಎಲ್ಲ ಇಚ್ಛೆಗಳನ್ನು ನಾನು ನಿಧಾನವಾಗಿ ಪೂರ್ಣಗೊಳಿಸುತ್ತೇನೆ. ನಿನ್ನ ಕರ್ಮಗಳನ್ನು ನಾನು ನನ್ನ ದುನಿಯಲ್ಲಿ ಸುಡುತ್ತಿರುವೆ ಕಂದ. ನಿನ್ನ ಅನಾರೋಗ್ಯದ ಸಮಸ್ಯೆಯನ್ನು ನಾನು ಪೂರ್ಣವಾಗಿ ಬಗೆಹರಿಸುತ್ತೇನೆ. ಬಯಸುವ ಕೆಲಸವನ್ನೇ ನಿನಗೆ ಕೊಡಿಸುತ್ತೇನೆ. ಆದರೆ ಶ್ರಮ, ನಂಬಿಕೆ, ಶ್ರದ್ಧೆ, ವಿಶ್ವಾಸ ದೃಢವಾಗಿರಲಿ. ನಂಬಿಕೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸವನ್ನು ನೀನು ಮಾಡು. ನೀನು ಬಯಸುವ ಇಚ್ಛೆಗಳನ್ನು ನಾನು ಪೂರ್ಣಗೊಳಿಸಿಕೊಡುತ್ತೇನೆ. ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಕುಟುಂಬವನ್ನ, ನಿನ್ನ ಕುಟುಂಬದ ರಕ್ಷಣೆಯನ್ನ ನೀನು ನನ್ನಲ್ಲಿ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಅರ್ಪಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಾನು ನಿನ್ನನ್ನು ನಿನ್ನ ಕುಟುಂಬದ ರಕ್ಷಣೆಯನ್ನು ಪೂರ್ಣ ಪ್ರಮಾಣದಲ್ಲಿ ಹೊತ್ತುಕೊಂಡು ನಿಭಾಯಿಸುತ್ತೇನೆ. ನಿನ್ನನ್ನು ನನ್ನ ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿಡುತ್ತೇನೆ ಕಂದ. ಭಯಬೇಡ, ಚಿಂತೆ ಬೇಡ. ನಿನ್ನ ಆಸೆಯನ್ನ ಎಂದಿಗೂ ನಿನ್ನ ಮನದಲ್ಲಿ ಮೂಡಿಸಿಕೊಳ್ಳಬೇಡ. ದೃಢವಾದ ವಿಶ್ವಾಸದೊಂದಿಗೆ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ನಂಬಿಕೆಯಿಂದ, ವಿಶ್ವಾಸದಿಂದ ನಿನ್ನ ಹೆಜ್ಜೆಗಳನ್ನು ದೃಢವಾಗಿಸುತ್ತಾ ಹೋಗು. ನಾನು ಕೂಡ ನಿನ್ನ ಜೊತೆಗೇ ಇದ್ದು ನಿನಗೆ ಸಹಾಯ ಮಾಡುತ್ತೇನೆ, ಮಾರ್ಗದರ್ಶನವೂ ಮಾಡುತ್ತೇನೆ, ನಿನ್ನ ರಕ್ಷಣೆಯನ್ನೂ ಮಾಡುತ್ತೇನೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.